ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೆ ಪರ್ಫೆಕ್ಟ್ ಟೈಮ್ ಏನಾದರೂ ಹುಡುಕ್ತಾ ಇದ್ದೀರಾ? ಹಾಗಾದರೆ this is the best time. ಈ ವಿಡಿಯೋ ನಿಮಗೆ ಹಾಗೆ ಸಿಕ್ಕಿರೋದೇನಲ್ಲ, ಇದು ಯೂನಿವರ್ಸ್ನ ಒಂದು ಮೆಸೇಜ್. ನೀವು ಈ ವಿಡಿಯೋನೇನಾದರೂ 25/7/2025 ಒಳಗಡೆ ನೋಡ್ತಾ ಇದ್ರೆ you are the luckiest ಅಂತ ನಾನು ಹೇಳ್ತೀನಿ. ಯಾಕಂದರೆ ಈ 25/7/2000 ಅನ್ನೋದು ಇದು 777 ಅಂತ ಡೇಟ್. ಇದೊಂದು ಶಕ್ತಿಯುತವಾದಂಥ ದಿನ, ಇದೊಂದು ಪವರ್ಫುಲ್ ಡೇ. ಈ 777 ಅನ್ನೋದು ಒಂದು ಹೈಯೆಸ್ಟ್ ಎನರ್ಜಿ ಪೋರ್ಟಲ್, ಇದೊಂದು ಮ್ಯಾಜಿಕಲ್ ಡೇ ಅಂತಾನೆ ಹೇಳ್ತಾರೆ. ನೀವೇನಾದರೂ ಸ್ಪಿರಿಚುವಲ್ ಆಗಿ ಅವೇಕ್ನಿಂಗ್ ಆಗಬೇಕಂದ್ರೆ ಇವತ್ತಿನ 77 ಪೋರ್ಟಲ್ ನಿಮ್ಮ ಜೊತೆ ಇದೆ ಅಂತಾನೆ ಅರ್ಥ. ಈ 777 ಪೋರ್ಟಲ್ ಅಂದ್ರೆ ಇದೊಂದು ಶಕ್ತಿಯ ದ್ವಾರ, ಇದೊಂದು ಎನರ್ಜಿ ಗೇಟ್ವೇ. ಈ ದಿನದ ಶಕ್ತಿ ತುಂಬಾ ಪವರ್ಫುಲ್, ಇದೊಂದು ತುಂಬಾ ಅದ್ಭುತವಾದಂತಹ ದಿನ. ಈ ಸಮಯದಲ್ಲಿ ನಿಮ್ಮ ಥಾಟ್ಸ್, ನಿಮ್ಮ ಪ್ರೇಯರ್ಸ್ ಎಲ್ಲವೂ ಯೂನಿವರ್ಸ್ಗೆ ಬೇಗ ತಲುಪುವಂತಹ ಈಸಿ ವೇ ಅಂತಾನೆ ಹೇಳ್ಬೋದು. ಫಸ್ಟ್ ಆಫ್ ಆಲ್, ಪೋರ್ಟಲ್ ಅಂದ್ರೆ ಏನು? ಪೋರ್ಟಲ್ ಅಂದ್ರೆ ಒಂದು ಎನರ್ಜಿ ಗೇಟ್, ಇದೊಂದು ಎನರ್ಜಿಯ ಗೇಟ್ ವೇ, ಇದೊಂದು ದ್ವಾರ, ಇದು ದೇವರ ಶಕ್ತಿ, ಇಲ್ಲಾಂದ್ರೆ ಬ್ರಹ್ಮಾಂಡ ಶಕ್ತಿ ನಮ್ಮಲ್ಲಿಗೆ ತುಂಬಾ ಹತ್ತಿರವಾಗಿ ಬರುವಂತಹ ಸಮಯ. ಈ ದಿನದಲ್ಲಿ ನಾವು ಧ್ಯಾನ ಮಾಡೋದು, ಇಲ್ಲಾಂದ್ರೆ ನಮ್ಮ ಗೋಲ್ಸ್ನ ಸೆಟ್ ಮಾಡ್ಕೋಬಹುದು, ನಿಮ್ಮ ಹಳೆಯ ನೋವುಗಳನ್ನ ರಿಲೀಸ್ ಮಾಡ್ಕೋಬಹುದು. ಹೇಗೆ ರಿಲೀಸ್ ಮಾಡ್ಕೊಳ್ಳೋದು? ಯೂಸಿಂಗ್ ಹೋ ಓಪನೋಪನೋ ನೀವು ಯೂಸ್ ಮಾಡಿ ರಿಲೀಸ್ ಮಾಡ್ಕೊಳೋದಾಗ್ಲಿ, ನಿಮ್ಮ ಡಿಸೈರ್ಸ್ನ ಬೇಗ manifest ಮಾಡ್ಕೋಬೇಕಂದ್ರೆ ಯೂಸ್ ಮಾಡ್ಕೋಬಹುದು. ಇಂತಹ ಪವರ್ಫುಲ್ ಪೋರ್ಟಲ್ಸ್ ಎಲ್ಲ ಏನಾದ್ರು ನಾವು ನಮ್ಮ ಡಿಸೈರ್ಸ್ನ ಬರ್ದು manifest ಮಾಡಿದ್ರೆ ಬೇಗ ನಮಗೆ ಆ ಡಿಸೈರ್ಸ್ನ ತಗೊಳಕ್ಕೆ ಆಪರ್ಚುನಿಟಿ ಸಿಗ್ತಾ ಹೋಗುತ್ತೆ. ನಾವು ಒಳ್ಳೆ ಅಲೈನ್ಮೆಂಟ್ ಅಲ್ಲಿ ಇರ್ತೀವಿ ಅಂತಾನೆ ಅರ್ಥ. ಏನಿದು 777 ಅಂಕೆ ಅಂದ್ರೆ ಏನು, ಇದರ ಅರ್ಥ ಏನು ಅಂತ ನೀವು ಕೇಳ್ತಾ ಇದ್ರೆ, 777 ಅಂಕೆ ಇದೊಂದು ಕಾನ್ಸೆಪ್ಟ್ ಅಲ್ಲ. ಇದು ನೀವು ಪದೇ ಪದೇ ರಿಪೀಟೆಡ್ ಆಗಿ ಈ ನಂಬರ್ಸ್ನ ನೋಡ್ತಾ ಇರ್ತೀರಲ್ವಾ, ಇದು ಕಾನ್ಸೆಪ್ಟ್ ಅಲ್ಲ, ಇದು ಯೂನಿವರ್ಸ್ ಇಂದ ನಿಮಗೆ ಒಂದು ಸಿಗ್ನಲ್. It indicates ನೀವು ಸರಿ ದಾರಿಯಲ್ಲಿದ್ದೀರಾ, ನಿಮ್ಮ ಆತ್ಮದ ಶಕ್ತಿ ಹೆಚ್ಚಾಗ್ತಾ ಇದೆ, ದೇವರು ನಿಮಗೆ ಸಿಗ್ನಲ್ ಕೊಡ್ತಾ ಇರೋದು, ಸಮಥಿಂಗ್ ಬಿಗ್ is coming, ನಿಮ್ಮ ಲೈಫಲ್ಲಿ ಏನೋ ಒಂದು ಬಿಗ್ ಆಪರ್ಚುನಿಟೀಸ್ ಬರ್ತಾ ಇದೆ ಅಂತಾನೆ ಸಂಕೇತ. ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಹೈಯೆಸ್ಟ್ ಆಪರ್ಚುನಿಟೀಸ್ಗೆ, ಇಲ್ಲಾಂದ್ರೆ ನಿಮಗೆ ಸರ್ಪ್ರೈಸಸ್ಗೆ, ಇದೆಲ್ಲವೂ ಈ 777 ನೀವು ಅತಿಯಾಗಿ ನೋಡ್ತಾ ಇರ್ತೀರಲ್ಲ, ಅಂತಹ ಟೈಮಲ್ಲಿ ನಿಮಗೆ ಒಳ್ಳೆ ಆಪರ್ಚುನಿಟೀಸ್ ಬರೋದಾಗ್ಲಿ, ಸ್ಪಿರಿಚುವಲ್ ಆಗಿ ನೀವು ಅವೇಕ್ನಿಂಗ್ ಆಗೋದಾಗ್ಲಿ, ಒಳ್ಳೆಯವ್ರ ಸಂಘ ಸೇರೋದಾಗ್ಲಿ, ಇದೆಲ್ಲವೂ ಆಗ್ತಾ ಇರುತ್ತೆ. ಈ 777 ಪದೇ ಪದೇ ರಿಪೀಟೆಡ್ ಆಗಿ ನೀವು ನೋಡ್ತಾ ಇದ್ದೀರ ನಿಮ್ಮ ಲೈಫಲ್ಲಿ. ನ್ಯೂಮರಾಲಜಿಯ ಪ್ರಕಾರ 7 ಅಂದರೆ ನಾಲೆಜ್, ಇದೊಂದು ಸ್ಪಿರಿಚುಯಾಲಿಟಿ ಕಡೆ ಟರ್ನ್ ಆಗೋದಕ್ಕೆ, ನಮ್ಮ ಇಂಟ್ಯೂಷನ್ ಸ್ಟ್ರಾಂಗ್ ಆಗಿ ವರ್ಕ್ ಆಗೋದು ಅಂತಲೇ ಹೇಳ್ತಾರೆ. ಅಂತಹ 7 3 ಟೈಮ್ಸ್ ಟ್ರಿಪಲ್ ಟೈಮ್ ರಿಪೀಟೆಡ್ ಆಗಿ ಬಂದರೆ ಅದೆಷ್ಟು ಪವರ್ಫುಲ್ ಅಲ್ವಾ? ಸೊ ಅಂತಹ 777 ನಾವು ಯೂಸ್ ಮಾಡಿಕೊಂಡಾಗ we are the luckiest ಅಂತಲೇ ಹೇಳ್ತೀವಿ. ಹಳೆ ಕಾಲದಲ್ಲಿ ಈಜಿಪ್ಟಿಯನ್ಸ್, ಮಾಯನ್ ಇಂತಹ ಜನರು ಈ ರೀತಿಯ ಕಾಸ್ಮಿಕ್ ನಂಬರ್ನ ತುಂಬಾ ಅಂದ್ರೆ ತುಂಬಾ ನಂಬ್ತಿದ್ರು. ಅವ್ರು ಯಾವುದೇ ತರಹದ ಇಂಥ ಪೋರ್ಟಲ್ಸ್ ಓಪನ್ ಆದಾಗ ಅವರು ಎನರ್ಜಿ ಹೀಲಿಂಗ್ಗೆ, ದೇವ್ರ ಜೊತೆ ಕನೆಕ್ಟ್ ಆಗೋದಕ್ಕೆ, ಆಧ್ಯಾತ್ಮಿಕ ಕಡೆ ಆಕ್ಟಿವೇಟ್ ಆಗೋದಕ್ಕೆ ಇಂತಹ ನಂಬರ್ಸ್ನ, ಅಂತಹ ದಿನಗಳನ್ನ ಅವರು ಯೂಸ್ ಮಾಡ್ಕೊತಾ ಇದ್ರಂತೆ. ಇದು ಅಷ್ಟು ಪವರ್ಫುಲ್, ಅಷ್ಟು ಮ್ಯಾಜಿಕಲ್ ಡೇ ಅಂತಾನೆ ಅವ್ರು ಹೇಳ್ತಾರೆ. ಇಂತಹ ಮ್ಯಾಜಿಕಲ್ ಡೇನ ನಾವ್ ಯಾಕೆ ಫಾಸ್ಟೆಸ್ಟ್ ಆಗಿ ಯೂಸ್ ಮಾಡ್ಕೋಬಾರ್ದು?
ನಾವು ಎಷ್ಟು ಫುಲ್ಲೆಸ್ಟ್ ಆಗುತ್ತೋ ಅಷ್ಟಕ್ಕೆ ಈ ನಂಬರ್ಸ್ನ ಯೂಸ್ ಮಾಡ್ಕೋಬೋದಲ್ಲ. ಇಂತಹ ಪೋರ್ಟಲ್ಸ್ ಓಪನ್ ಮಾಡಿದಾಗ ನಾವು ಯೂಸ್ ಮಾಡ್ಕೊಂಡಾಗ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಬೇಗ ವರ್ಕೌಟ್ ಆಗುತ್ತೆ. ಈ 777 ವೈಬ್ರೇಷನ್ ಬಂದಾಗ ನಾವು ಡಿವೈನ್ ಎನರ್ಜಿನ ರಿಸೀವ್ ಮಾಡ್ಕೊತಾ ಇದ್ದೀವಿ ಅಂತಲೇ ಅರ್ಥ. ಸೊ ಆದಷ್ಟು ಫುಲ್ಲೆಸ್ಟ್ಗೆ ನಾವು ಯೂಸ್ ಮಾಡೋದಕ್ಕೆ ಟ್ರೈ ಮಾಡೋಣ. ಹೇಗೆ ಈ ದಿನದಲ್ಲಿ ಈ 777 ಡೇ ಅಲ್ಲಿ ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ವರ್ಕ್ ಮಾಡ್ಕೊಳೋದು? ನಾವು ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಆದಷ್ಟು ಗ್ರ್ಯಾಟಿಟ್ಯೂಡ್ ಫೀಲಿಂಗಲ್ಲಿ ಇರಬೇಕು. ಈ 25/7/2025 ಆ ದಿನದಲ್ಲಿ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ನೀವು ನಿಮ್ಮಲ್ಲಿರುವಂತಹ ಹೈಯೆಸ್ಟ್ ಪ್ರೀಷಿಯಸ್ ಥಿಂಗ್ಸ್ ಇರುತ್ತಲ್ಲ, ಅದು ಮನೆ ಆಗಿರ್ಬೋದು, ವೆಹಿಕಲ್ ಆಗಿರ್ಬೋದು, ಕಾರ್, ಬೈಕ್, ನಿಮ್ಮ ಪರ್ಫ್ಯೂಮ್ಸ್, ಯಾವುದೇ ತರಹದ ವಸ್ತುಗಳಿಗಾಗಲಿ ನಿಮ್ಮಲ್ಲಿರುವಂತಹ 7 ಬ್ಯೂಟಿಫುಲ್ ಥಿಂಗ್ಸ್ಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ತಾ ಹೋಗಿ. ಅದು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಯಾವ ಗ್ರ್ಯಾಟಿಟ್ಯೂಡಿಂದ ಇರ್ತೀರೋ ಆ ದಿನ ಎಲ್ಲ ನೀವು ಒಳ್ಳೆ ಅಲೈನ್ಮೆಂಟಲ್ಲಿದ್ದೀರಾ ಅಂತಲೇ ಅರ್ಥ. ನೀವು ಯಾವಾಗ ನಿಮ್ಮಲ್ಲಿರುವಂತಹ ವಿಷಯಗಳಿಗೆ ನೀವು ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ ಇರ್ತೀರೋ ಆವಾಗ ನಿಮಗೆ ಬೇಕಾಗಿದ್ದನ್ನ ನಿಮ್ಮ ಡಿಸೈರ್ಸ್ನ ಬೇಗ ಪಡ್ಕೊಳೋದಕ್ಕೆ ಆಪರ್ಚುನಿಟಿ ಸಿಗ್ತಾ ಹೋಗುತ್ತೆ. ಸೊ ನೀವು ಹೈಯೆಸ್ಟ್ ಎನರ್ಜಿಯಲ್ಲಿ ಇರ್ತೀರಾ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಥಿಂಗ್ ನೀವು ಮಾಡಬೇಕಾಗಿರೋದೇ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡೋದು. ನಿಮಗೆ ಆದಂತಹ ಬ್ಯೂಟಿಫುಲ್ ಥಿಂಗ್ಸ್ಗೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ. ಅದಾಗಿದ ತಕ್ಷಣ ನಿಮ್ಮ ಡಿಸೈರ್ ಏನಿರುತ್ತೋ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ, ಇದು ಆಲ್ರೆಡಿ ನಿಮ್ಮ ಹತ್ರ ಇರೋ ಥರ ಫೀಲ್ ಮಾಡ್ತಾ ಆ ದಿನಾನ ಸ್ಟಾರ್ಟ್ ಮಾಡಿ. ಸೊ that ನೀವು ಆವಾಗ ಹೈಯೆಸ್ಟ್ ಫ್ರೀಕ್ವೆನ್ಸಿಯಲ್ಲಿ ಇರ್ತೀರಾ, ಹೈಯೆಸ್ಟ್ ಎನರ್ಜಿಯಲ್ಲಿ ಇರ್ತೀರಾ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನೀವು ಈ 777 ರೈಟಿಂಗ್ ಮೆಥಡ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನೀವು ಫಸ್ಟ್ ಬರೆಯೋಕ್ಕೂ ಮುಂಚೆ ನಿಮ್ಮ ಗೋಲ್ಸ್ ಏನು, ನಿಮ್ಮ ಟಾಪ್ 7 ಗೋಲ್ಸ್ ಏನಾಗಿರಬೇಕು, ನಿಮಗೆ ಆದಷ್ಟು ಬೇಗ ಬೇಕಾಗಿರುವಂತಹ 7 ಗೋಲ್ಸ್ನ ಕ್ಲಾರಿಟಿಯಾಗಿ ಸೆಟ್ ಮಾಡಿ. ಬೆಳಗ್ಗೆ 7 ಟೈಮ್ಸ್ ಅದೇ ಗೋಲ್ಸ್ನ ಬರೆದು, ಮಧ್ಯಾಹ್ನ 7 ಟೈಮ್ಸ್ ನೀವು ಏನು ಬೆಳಗ್ಗೆ ಬರ್ದಿರ್ತೀರಲ್ವ ಅದೇ ಗೋಲ್ಸ್ನ ಬರೆದು, ರಾತ್ರಿ ಮಲಗೋಕ್ಕೂ ಮುಂಚೆ ಆ ಗೋಲ್ಸ್ನ ನೆಕ್ಸ್ಟ್ ರಿಪೀಟ್ ಮಾಡಿ ಜೋರಾಗಿ ಯೂನಿವರ್ಸ್ಗೆ ಡಿಕ್ಲೇರ್ ಮಾಡಿ ದಟ್ ಇಂತಹ ಗೋಲ್ಸ್ ನಾನು ಬರ್ದಿದ್ದೀನಿ, ಇದು ಆಲ್ರೆಡಿ ನನ್ನ ಹತ್ರ ಇರೋದಕ್ಕೆ thank you ಅಂತ ಡಿಕ್ಲರೇಷನ್ ಮಾಡಿ, ವಿಷುವಲೈಸ್ ಮಾಡಿ. ನೀವು ಯಾವುದೇ ತರಹದ ಗೋಲ್ಸ್ನ ಬರ್ದಿರ್ತೀರಲ್ಲ ಅಂತಹ ಗೋಲ್ಸ್ನ ಒಂದು 5 ಮಿನಿಟ್ಸ್ ಕಣ್ಮುಚ್ಚಿ ನಿಮ್ಗೆ ಆಲ್ರೆಡಿ ಇದು ಆಗಿರೋ ಥರ ಆ ಎನ್ವೈರ್ಮೆಂಟಲ್ಲಿ ಹೋಗಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ಏನಾದರೂ ಹೆಲ್ತ್ ಚೆನ್ನಾಗಾಗಬೇಕು ಅಂದರೆ ನೀವು ಆಲ್ರೆಡಿ ಆರೋಗ್ಯದಂದಿದ್ದು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ಕೊಂಡು ಖುಷಿಯಿಂದ ಇರೋ ಥರ, ನಿಮ್ಗೆಲ್ಲ ಒಳ್ಳೆ ಥರ ಇರೋ ಥರ ನೀವು ಇಮ್ಯಾಜಿನೇಷನ್ ಮಾಡಿಕೊಂಡು ಹ್ಯಾಪಿಯಾಗಿರೋ ಥರ ಇಮ್ಯಾಜಿನ್ ಮಾಡಿಕೊಂಡು ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ಏನಾದರೂ ಒಂದು ಡ್ರೀಮ್ ಜಾಬ್ ಬೇಕು, ಆ ಡ್ರೀಮ್ ಜಾಬ್ ಆಲ್ರೆಡಿ ಸಿಕ್ಕಿರೋ ಥರ, ಅಲ್ಲಿ ಆಫೀಸಲ್ಲಿ ಹೋಗಿ ನೀವು ಕೂತ್ಕೊಂಡಿರೋ ಥರ, ಅಲ್ಲಿ ಆ ಎನ್ವೈರ್ಮೆಂಟ್ ಎಲ್ಲ ಪೀಸ್ಫುಲ್ ಆಗಿರೋ ಥರ, ನೀವು ಬೇರೆಯವ್ರ ಜೊತೆ ಮಾತಾಡ್ತಾ ಕಮ್ಯುನಿಕೇಟ್ ಮಾಡ್ತಾ ಇರೋ ಥರ, ನಿಮ್ಮ ಮ್ಯಾನೇಜರ್ ನಿಮ್ಮ ಪಕ್ಕದಲ್ಲಿ ಬಂದು ಕೂತು ಮಾತಾಡೋ ಥರ, ಈ ತರಹದೆಲ್ಲ ವಿಜುವಲೈಸ್ ಮಾಡಿ. ನೀವು ಯಾವಾಗೆಲ್ಲ ನಿಮ್ಮ ಗೋಲ್ ಸೆಟ್ ಮಾಡಿರ್ತೀರಲ್ವಾ ಅಂತ ಗೋಲ್ ಸೆಟ್ ಮಾಡಿದ ತಕ್ಷಣ ಅದೇ ಗೋಲ್ಸ್ನ ನೀವು ಆಲ್ರೆಡಿ ನಿಮ್ಮ ಹತ್ರ ಇರೋ ಥರ ವಿಜುವಲೈಸ್ ಮಾಡ್ಕೊಳ್ಳಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅಸಂಪ್ಷನಲ್ಲಿರಿ. ನಮ್ಮ ಗೋಲ್ಸ್ 2 ಸತಿ manifest ಆಗುತ್ತಂತೆ. ಒಂದು ಸತಿ ನಮ್ಮ ಮೈಂಡಲ್ಲಾದ್ರೆ ಇನ್ನೊಂದು ನಮ್ಮ ಎದುರುಗಡೆ ಆಗುತ್ತೆ. ಸೊ ನಮ್ಮ ಫಸ್ಟ್ ಮ್ಯಾನಿಫೆಸ್ಟೇಷನ್ ಎಲ್ಲಾಗುತ್ತೆ ಅಂದ್ರೆ ನಮ್ಮ ಮೈಂಡಲ್ಲಾಗುತ್ತೆ. ಸೊ ಅಂತಹ ಮೈಂಡಲ್ಲಿ ನೀವು ವಿಜುವಲೈಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ಹೋ ಓಪೋನೋಪೋನೋ ಪ್ರಾಕ್ಟೀಸ್ನ ಮಾಡ್ತಾ ಹೋಗಿ. ಸೊ that ನಿಮ್ಮ ಹಳೆಯ ಡೇಟಾನೆಲ್ಲ ನೀವು ಕ್ಲಿಯರ್ ಮಾಡ್ಕೊತಾ ಇದ್ದೀರಾ, ನಿಮ್ಮ ಹಳೆ ಡೇಟಾನೆಲ್ಲ ನೀವು ರಿಲೀಸ್ ಮಾಡ್ತಾ ಇದ್ದೀರಾ. ಯಾವಾಗ ನೀವು ಹಳೆ ಡೇಟಾನ ರಿಲೀಸ್ ಮಾಡಿಕೊಂಡು ಕಾಮ್ ಆಗಿರ್ತೀರೋ, ಪೀಸ್ ಆಗಿರ್ತೀರೋ, ನಿಮಗೆ ಒಳ್ಳೆಯ ಅಲೈನ್ಮೆಂಟ್ಗೆ ದಾರಿ ಆಗುತ್ತೆ.
ಇದೆಲ್ಲವೂ ಆಗಿದ ತಕ್ಷಣ ನೀವು ಕೆಲವೊಂದು ಅಫರ್ಮೇಷನ್ಸ್ ನ ಯೂಸ್ ಮಾಡ್ತಾ ಇರಿ. ಈ ತರ ಅಫರ್ಮೇಷನ್ಸ್ ನ ಹೇಳ್ತಾ ಹೋಗಿ. ನಾನು ಈ 777 ಶಕ್ತಿಗೆ ಅಲೈನ್ಡ್ ಆಗಿದ್ದೇನೆ, ನನ್ನ ಆತ್ಮ ಶುದ್ಧವಾಗಿದೆ, I trust in universe, ನನ್ನ ಎಲ್ಲ ಕನಸುಗಳು ನನಸಾಗ್ತಾ ಇದೆ, I am connected to divine energy. ಈ ತರ ಅಫರ್ಮೇಷನ್ಸ್, ಪಾಸಿಟಿವ್ ಅಫರ್ಮೇಷನ್ಸ್ ಶಾರ್ಟ್ ಆಗಿದ್ದು ಸ್ವೀಟ್ ಆಗಿ ಪಾಸಿಟಿವ್ ಆಗಿ ಸ್ಟ್ರೈಟ್ ಕಟ್ ಅಲ್ಲಿ ಇರಬೇಕು ನಿಮ್ಮ ಅಫರ್ಮೇಷನ್ಸ್. ಅಂತಹ ಅಫರ್ಮೇಷನ್ಸ್ ನ ರಿಪೀಟ್ ಮಾಡ್ತಾ ಹೋಗಿ, ಒಳ್ಳೆ ಅಲೈನ್ಮೆಂಟ್ ಅಲ್ಲಿ ಇರಿ. ಇಲ್ಲಿ ಮೇನ್ ಪಾಯಿಂಟ್ಸ್ ನೀವೇನ್ ನೆನ್ಪಿಟ್ಕೋಬೇಕಂದ್ರೆ, ನೀವ್ ಯಾವಾಗ್ಲೂ ಅಷ್ಟೇ ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ ಮಾಡುವಾಗ ಓವರ್ ಥಿಂಕ್ ಮಾಡಬಾರ್ದು. ಇದು ಹೇಗಾಗುತ್ತೆ, ಯಾವಾಗ ಆಗುತ್ತೆ, ಯಾವ ತರ ಆಗುತ್ತೆ, ಎಲ್ಲಿಂದ ಬಂದ್ಬಿಡುತ್ತೆ, ಇಂತಹ ಓವರ್ ಥಿಂಕಿಂಗ್ ಮಾಡೋದ್ರಿಂದ ಆ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಕ್ಕೆ ಆಗಲ್ಲ. ಸೊ ಕಾಮ್ ಆಗಿದ್ದು, ಪೀಸ್ಫುಲ್ ಆಗಿದ್ದು, ಒಳ್ಳೆ ಎನರ್ಜಿಯಲ್ಲಿ ಇರ್ಬೇಕು, ಪಾಸಿಟಿವ್ ಎನರ್ಜಿಯಲ್ಲಿ ಇರ್ಬೇಕು. ಆದಷ್ಟು ನೀವು ವಾಟರ್ ಇಂಟೇಕ್ ಜಾಸ್ತಿ ಇರ್ಬೇಕು. ನಿಮ್ಮ ಬಾಡಿಯಲ್ಲಿ 70% ಆಫ್ ಬಾಡಿ ಎಲ್ಲಾನು ವಾಟರ್ ಕಂಟೆಂಟ್ ಇರೋದ್ರಿಂದ ವಾಟರ್ನ ಅತಿಯಾಗಿ ತಗೊಳ್ಬೇಕು. ಅತಿಯಾಗಿ ಸೇವಿಸೋದ್ರಿಂದ ನಾವು ಹೈಯೆಸ್ಟ್ ಎನರ್ಜಿಯಲ್ಲಿ ಇರ್ತೀವಿ. ನಾವು ಯಾವುದೇ ಒಂದು ಪ್ರಾಕ್ಟೀಸ್ ಮಾಡುವಾಗ ಅದು ಹೋ ಓಪೋನೋಪೋನೋ ರಿಪೀಟೆಡ್ ಆಗಿ ಯೂಸ್ ಮಾಡೋದಾಗ್ಲಿ, ಯಾವುದೇ ಒಂದು ಚಾಂಟ್ ಮಾಡೋದು, ಮಂತ್ರನ ಚಾಂಟ್ ಮಾಡ್ತಾ ಇದ್ದಾಗ ನಾವು ಆ ಎನರ್ಜೀಸ್ ಜೊತೆ ಕನೆಕ್ಟೆಡ್ ಆಗಿರ್ತೀವಿ. ಆದಷ್ಟು ನೀವು negative energies, negative thoughts, negative mind set ಇಂದ ದೂರ ಇರಿ. ಯಾವಾಗ್ಲೇ ಆಗ್ಲಿ ನೀವು manifest ಮಾಡ್ತಾ ಇದ್ರೆ ಇಂತಹ ಪೋರ್ಟಲ್ಸ್ ಟೈಮ್ ಅಲ್ಲಿ ನೀವು ಆದಷ್ಟು ಇನ್ಸ್ಟಾಗ್ರಾಮ್ ಈ ತರದ್ರಿಂದ ಸ್ವಲ್ಪ ದೂರ ಇರಿ. ಸೊ that ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಒಂದೊಂದು ಸೆಕೆಂಡ್ಗೂ ನಮ್ಮ ಎಮೋಷನ್ಸ್ ಚೇಂಜ್ ಆಗ್ತಿರುತ್ತೆ. ಒಂದು ವಿಡಿಯೋದಲ್ಲಿ ನಗ್ತಾ ಇರ್ತಾರೆ, ಇನ್ನೊಂದು ವಿಡಿಯೋದಲ್ಲಿ ಅಳ್ತಾ ಇರ್ತಾರೆ, ಇನ್ನೊಂದ್ರಲ್ಲಿ ಜಗಳ ಆಗ್ತಾ ಇರುತ್ತೆ. ಇದೆಲ್ಲವೂ ಕನ್ಫ್ಯೂಷನ್ ಸ್ಟೇಟ್ಗೆ ತಗೊಂಡು ಹೋಗ್ಬಿಡುತ್ತೆ. ನಮ್ಮ ಮೈಂಡ್, ನಮ್ಮ ಎಮೋಷನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಆದಷ್ಟು ಅಂತಹ ಸೋಷಿಯಲ್ ಮೀಡಿಯಾ ಟ್ರ್ಯಾಪ್ ಇಂದ ದೂರ ಇರಿ. ನೀವು ಎಷ್ಟು ಬಿಲೀಫ್ ಇಂದ ಮಾಡ್ತೀರೋ, ಎಷ್ಟು ಟ್ರಸ್ಟ್ ಇಂದ ಮಾಡ್ತೀರೋ ಅಷ್ಟು ಬೇಗ ಇದು ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಫೈನಲ್ ಆಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಈ 777 ಪೋರ್ಟಲ್ ಅನ್ನೋದು ಒಂದು ಬಹಳ ಇಂಪಾರ್ಟೆಂಟ್ ಪೋರ್ಟಲ್ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ಬರೋದು 30 ಇಯರ್ಸ್ ಆದ್ಮೇಲೆ. ಇಂತಹ ಪೋರ್ಟಲ್ ನಾವು ಯೂಸ್ ಮಾಡ್ಕೊಂಡು ನಮ್ಮ ಮ್ಯಾನಿಫೆಸ್ಟೇಷನ್ಸ್, ನಮ್ಮ ಡಿಸೈರ್ಸ್ ನ manifest ಮಾಡ್ಕೊಂಡ್ರೆ ಬಹಳ ಬೇಗನೆ manifest ಆಗುತ್ತೆ. ಇದೊಂದು ಡಿವೈನ್ ಫ್ರೀಕ್ವೆನ್ಸಿ ಎನರ್ಜಿ ಅಂತಾನೆ ಹೇಳ್ತೀವಿ. ನೀವ್ ಯಾವಾಗ ಬೇಕಾದ್ರೂ ಇಂತಹ ಕನೆಕ್ಷನ್ಗೆ ನಾವು ತಗೋಬಹುದು. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ನೆಕ್ಸ್ಟ್ ಡೇ ನೋಡಿರ್ತೀರಾ, ಆವಾಗ್ಲೂ ಕೂಡ ಈ ಎನರ್ಜೀಸ್ ನ ನೀವು ತಗೊಂಡು ಬಿಲೀಫ್ ಇಂದ, ಯೂನಿವರ್ಸ್ಗೆ ಬಿಲೀಫ್ ಇಂದ ನೀವು ಮಾಡಿದಾಗ ಇದು ವರ್ಕ್ ಆಗೋ ಪಾಸಿಬಿಲಿಟೀಸ್ ಇದೆ. ನೀವು ಭಯ ಪಟ್ಕೊಂಡು ಯಾವುದೇ ವಿಷಯ ಮಾಡೋದು ವರ್ಕ್ ಆಗಲ್ಲ. ನೀವು ಅದೇ ಯೂನಿವರ್ಸ್ ನ ಟ್ರಸ್ಟ್ ಮಾಡಿ ಬಿಲೀವ್ ಮಾಡಿದ್ರೆ ಎಲ್ಲವೂ ವರ್ಕೌಟ್ ಆಗುತ್ತೆ. ನೀವು ಪ್ರತಿಯೊಂದ್ ಸತಿನೂ ಹೇಳ್ಕೋಬೇಕು, ನಿಮ್ಮ ಒಳಗಡೆನೆ ನೀವು ಹೇಳ್ಕೋಬೇಕು, I am powerful, I am connected to divine energy, I am strong ಅಂತ ಹೇಳ್ತಾ ಹೋಗಿ. ಯಾವಾಗ ನೀವು ಇಂತಹ ವರ್ಡ್ಸ್ ನ ರಿಪೀಟೆಡ್ ಆಗಿ ಯೂಸ್ ಮಾಡ್ತಾ ಇದ್ರೆ you will be align to that energy.
ನೀವೇನೆಲ್ಲ manifest ಮಾಡ್ತಾ ಇದ್ದೀರಾ ಈ 777 ಪೋರ್ಟಲ್ ಅಲ್ಲಿ? ನೀವ್ ಏನೇನ್ manifest ಮಾಡ್ತಾ ಇದ್ದೀರಾ? ನಿಮ್ಗೆ ಯಾವ ತರ ಹೆಲ್ಪ್ ಬೇಕು? ನೀವು ಯಾವ ತರ ಹೆಲ್ಪ್ ನ ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, so that I can help you there. See you in the next video. ಈ ವಿಡಿಯೋ ಯಾರಾದ್ರೂ ಯೂಸ್ ಆಗಿದ್ರೆ ಅಂತಹವ್ರಿಗೆ ಶೇರ್ ಮಾಡಿ. ನೀವು ಕೂಡ ಇದನ್ನ ಮಾಡಿ ಹೇಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ತಿಳಿಸಬಹುದು. ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದ್ರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇಂತಹ manifestation techniques, Ho'oponopono practices, ಇಲ್ಲಾಂದ್ರೆ ಯಾವುದೇ ತರಹದ ಮ್ಯಾನಿಫೆಸ್ಟೇಷನ್ ವಿಡಿಯೋಸ್ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. And see you in the next video. Until then, take care.